ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಅದ್ಭುತವಾದ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. kidney mudra, ಮೂತ್ರಾಶಯ ಮುದ್ರೆ ಅಂತ ಹೇಳ್ತಾರೆ. ಕಿಡ್ನಿಯ ಸಂಪೂರ್ಣ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಮುದ್ರೆಯನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಮಾಡೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ನಿಮ್ಮ ಉಂಗುರದ ಬೆರಳು ಮತ್ತು ಕಿರುಬೆರಳನ್ನು ಹೆಬ್ಬೆರಳಿನ ಬುಡಕ್ಕೆ ಇಡಬೇಕು. ಹೆಬ್ಬೆರಳನ್ನು ಎರಡೂ ಬೆರಳನ್ನು ಮೇಲ್ಭಾಗದಲ್ಲಿ ಇಡಬೇಕು. ಇದನ್ನು kidney mudra ಅಂತ ಹೇಳ್ತಾರೆ. ಇದು ನಮ್ಮ ದೇಹದಲ್ಲಿ ಜಲತತ್ವವನ್ನು ಕಡಿಮೆ ಮಾಡಿ ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ತುಂಬ ಜನ ಕಿಡ್ನಿಯ ಸಮಸ್ಯೆಯನ್ನು ಹೇಳ್ತಾ ಇದ್ರಿ, creatininelevel ಜಾಸ್ತಿ ಇದೆ, ಅದಕ್ಕೆ ಯಾವ ಒಂದು ಮುದ್ರೆ ಮಾಡಬೇಕು ಅಂತ ಕೇಳ್ತಾ ಇದ್ರಿ. ಅಂಥವರಿಗೆ ಈ ಮುದ್ರೆ ತುಂಬ ಸಹಕಾರಿ. ಕಿಡ್ನಿಯ ಎಲ್ಲ ಸಮಸ್ಯೆಗೂ ಇದು ಉಪಯೋಗ ಆಗುತ್ತೆ. ತುಂಬ ಜನಕ್ಕೆ ಕಾಲುಗಳು ಊದ್ಕೊಳ್ಳುವಂಥದ್ದು, ಮುಖ ಊದುವಂಥದ್ದು, ಈ ರೀತಿ ಊತ ಬರ್ತಿರುತ್ತೆ ಮೈಯಲ್ಲಿ, ಆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ. ಇದು ನಮ್ಮ ದೇಹದಲ್ಲಿ ಜಲತತ್ವ, ನೀರಿನ ಅಂಶ ಹೆಚ್ಚಾಗಿ ಏನೆಲ್ಲ ಸಮಸ್ಯೆ ಉಂಟಾಗ್ತಿತ್ತೋ ಆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಕಣ್ಣಲ್ಲಿ ಯಾವಾಗಲೂ ನೀರು ಸುರಿಯುವಂಥದ್ದು, ತುಂಬ ನೆಗಡಿಯಾಗಿರುವಂಥದ್ದು, ತುಂಬ ಬೇದಿಯಾಗಿರುವಂಥ ಟೈಮಲ್ಲಿ ಕೂಡ ಈ ಮುದ್ರೆಯನ್ನು ನಾವು ಪ್ರಾಕ್ಟೀಸ್ ಮಾಡಬಹುದು. ಮತ್ತು ತುಂಬ ಮಹಿಳೆಯರಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಿರುತ್ತೆ, ಅಂಥ ಟೈಮಲ್ಲಿ ಕೂಡ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿದ್ರೆ ಬ್ಲೀಡಿಂಗ್ ಕಡಿಮೆ ಆಗುತ್ತೆ. ಈ ಸಮಸ್ಯೆ ಇರೋರು ಎಲ್ಲ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಅದರಲ್ಲೂ ಕಿಡ್ನಿಯ ಸಮಸ್ಯೆ ಇರುವಂಥವರಿಗೆ ಈ ಮುದ್ರೆ ತುಂಬಾ ಸಹಕಾರಿ ಅಂತಲೇ ಹೇಳ್ಬೋದು. ಇನ್ನು ಆ್ಯಸಿಡಿಟಿ, ಲೂಸ್ ಮೋಷನನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮತ್ತು ನಿಮಗೆ ಥ್ರೋಟಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ದರೆ ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಊತ ಇದ್ದರೆ ಅದನ್ನು ಇದು ನಿವಾರಣೆ ಮಾಡುತ್ತೆ. ತುಂಬ ಜನ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ತಿರ್ತಾರೆ, ಅಂಥವರಿಗೂ ಕೂಡ ಇದು ಸಹಕಾರಿ. ಎಷ್ಟೊತ್ತು ಮಾಡಬೇಕಪ್ಪ ಈ ಮುದ್ರೆಯನ್ನು ಅಂತಂದರೆ 45 ನಿಮಿಷ ಮಾಡಿ. ಸಮಸ್ಯೆ ಇರುವಂಥವ್ರು 45 ನಿಮಿಷ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿ. ಒಂದೇ ಸಲ 45 ನಿಮಿಷ ಕೂತ್ಕೊಂಡು ಮಾಡೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಬೆಳಗ್ಗೆ 15 ನಿಮಿಷ, ಮಧ್ಯಾಹ್ನ 15 ನಿಮಿಷ, ಸಂಜೆ 15 ನಿಮಿಷ ನೀವು ಮಾಡಬಹುದು. ಯಾವಾಗ ಬೇಕಿದ್ರೂ ಮಾಡಬಹುದು. ಅಂದರೆ ನೀವು ಊಟ ಆದಮೇಲೆ ಮಾಡಬೇಕಾ, ಊಟಕ್ಕೆ ಮುಂಚೆ ಮಾಡಬೇಕಾ ಅಂತ ಎಲ್ಲ ಕೇಳ್ತೀರಾ. ಯಾವ ಸಮಯದಲ್ಲಾದರೂ ಬೇಕಾದರೂ ನೀವು ಪ್ರಾಕ್ಟೀಸ್ ಮಾಡಿ. TV ನೋಡ್ತಾ, ಟ್ರಾವೆಲ್ ಮಾಡ್ತಾ, ಯಾವಾಗ ಟೈಮ್ ಸಿಗುತ್ತೆ ನಿಮಗೆ ಆವಾಗ ಪ್ರಾಕ್ಟೀಸ್ ಮಾಡಬಹುದು. ನೋಡಿ ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ನಿಮ್ಮ ತೊಡೆಯ ಮೇಲೆ ನಿಮ್ಮ ಕೈಗಳನ್ನು ಇಟ್ಟು ನೀವು ಪ್ರಾಕ್ಟೀಸ್ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಯಾವುದೇ ಮುದ್ರೆಯನ್ನು ಮಾಡಬೇಕಾದ್ರೆ ನಿಮ್ಮ ಕೈಗಳು ನಿಮ್ಮ ಮಂಡಿಯಿಂದ ಮುಂದಕ್ಕೆ ಹೋಗಬಾರ್ದು, ನಿಮ್ಮ ಮಂಡಿಯಿಂದ ಹಿಂದಕ್ಕೇ ಇರಬೇಕು. ಅದಕ್ಕೆ ತೊಡೆಗಳ ಮೇಲೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇಲ್ಲ ಅಂದರೆ ನಿಮಗೇನು ಆ ಎನರ್ಜಿ ಸಿಗ್ತಾ ಇರುತ್ತೆ ಅದೆಲ್ಲ ಹೋಗ್ಬಿಡುತ್ತೆ. ಕಂಪ್ಲೀಟ್ ನಿಮಗೆ ಆ ಮುದ್ರೆಯಿಂದ ಲಾಭ ಸಿಗಬೇಕಂದ್ರೆ ನಿಮ್ಮ ಕೈಗಳು ನಿಮ್ಮ ತೊಡೆಯ ಭಾಗದಲ್ಲೇ ಇರಲಿ. ತುಂಬ ಜನ ಹೇಳ್ತಿರ್ತಾರೆ creatininelevel ಜಾಸ್ತಿ ಇದೆ, ಯಾವ ಮುದ್ರೆ ಮಾಡಬೇಕು ಅಂತ ಕೂಡ ಕೇಳ್ತಿದ್ರು ನನ್ನನ್ನು. ಅವರೆಲ್ಲರೂ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿ, ತುಂಬಾ ಪ್ರಯೋಜನ ಸಿಗುತ್ತೆ. ಏನೆಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದೀನೋ ಆ ಸಮಸ್ಯೆ ಇರೋರು ಪ್ರಾಕ್ಟೀಸ್ ಮಾಡಿ. ಸಮಸ್ಯೆ ನಿವಾರಣೆ ಆಗಿದ ನಂತರ ಮುದ್ರೆಯನ್ನು ಮಾಡೋ ಅವಶ್ಯಕತೆ ಇರೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank.